ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ನಟ ದರ್ಶನ್ಗೆ ಎಫ್ಎಸ್ಎಲ್ ಸಂಕಷ್ಟ ಎದುರಾಗಿದೆ. ಪೊಲೀಸರ ಕೈ ಸೇರಿರೋ ವರದಿಯಲ್ಲಿ ಕರಾಳ ರಾತ್ರಿಯಲ್ಲಿ ನಡೆದ ಅಟ್ಟಹಾಸವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು ಆರು ರಿಪೋರ್ಟ್ಗಳು ತನಿಖಾಧಿಕಾರಿಗಳ ಕೈ ಸೇರಿರುವಂತದ್ದು.
ಹೀರೋ ಅಂದ್ರೆ ನಾಲ್ಕು ಜನರಿಗೆ ಮಾದರಿ ಎನ್ನುವಂತಿರಬೇಕು. ನಡೆ ನುಡಿಯಿಂದ ಹಿಡಿದು ಅವರ ಪ್ರತಿ ಹೆಜ್ಜೆಯೂ ಅವರ ಅಭಿಮಾನಿಗಳಿಗೆ ರೋಲ್ ಮಾಡೆಲ್ ಆಗಿರಬೇಕು. ಆದ್ರೀಗ ಪೊಲೀಸರ ಕೈ ಸೇರಿರೋ ಎಫ್ಎಸ್ಎಲ್ ರಿಪೋರ್ಟ್ ನೋಡಿದ್ಮೇಲೆ darshan ಬಗ್ಗೆ ಏನು ಹೇಳಬೇಕೋ ಬಿಡಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇಷ್ಟು ದಿನ ಸ್ವಾಮಿಯನ್ನ ಹಾಗೇ ಕೊಂದಿದ್ರಂತೆ, ಹೀಗ್ ಕೊಂದಿದ್ರಂತೆ ಅನ್ನೋ ಸುದ್ದಿ ಮಾತ್ರ ಹರಿದಾಡ್ತಿತ್ತು. ಆದ್ರೀಗ ಪೊಲೀಸರ ಕೈ ಸೇರಿರೋ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಷಡ್ ರಹಸ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಘೋರಾತಿ ಘೋರವಾಗಿ ಸ್ವಾಮಿಯನ್ನ ಕೊಲೆ ಮಾಡಿದ್ದರ ಅಸಲಿ ಕಥೆ ತೆರೆದುಕೊಂಡಿದೆ. ಕಗ್ಗತ್ತಲ ರಾತ್ರಿ ರಣರಾಕ್ಷಸರ ಅಟ್ಟಹಾಸ. ಎಫ್ಎಸ್ಎಲ್ ವರದಿಯಲ್ಲಿ ಹೊರಬಿತ್ತು ಭಯಾನಕ ಸತ್ಯ. ಎಫ್ಎಸ್ಎಲ್ ವರದಿಯಲ್ಲಿ ಉಲ್ಲೇಖವಾಗಿರೋ ರಕ್ತಚರಿತ್ರೆ ನೋಡ್ತಾ ಹೋದ್ರೇನೆ ಎದೆಯಲ್ಲಿ ನಡುಕ ಶುರುವಾಗುತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನ ಇಷ್ಟು ಕ್ರೂರವಾಗಿ ಸಾಯಿಸಬಹುದಾ ಅನ್ನೋದನ್ನ ಈ ಹಂತಕರು ತೋರಿಸ್ಕೊಟ್ಟಿದ್ದಾರೆ. ಹೀರೋ ನೋಡೋದಕ್ಕೆ ಅಂತ ಬಂದಿದ್ದ ಬಡಪಾಯಿ ಅದೆಷ್ಟು ನರಳಿದ್ನೋ, ಒಂದೊಂದು ಮೂಳೆ ಮುರಿದಾಗಲೂ ಅದೆಷ್ಟು ಬೇಡಿಕೊಂಡಿದ್ನೋ ಆ ದೇವರೇ ಬಲ್ಲ. ಎಫ್ಎಸ್ಎಲ್ ವರದಿಯಲ್ಲಿ ಏನೆಲ್ಲ ಸತ್ಯ ಹೊರಬಿದ್ದಿದೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀನಿ. ರೇಣುಕಾಸ್ವಾಮಿಗೆ ಅದೆಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ರು ಅನ್ನೋದಕ್ಕೆ ಎಫ್ಎಸ್ಎಲ್ ವರದಿಯೇ ಸಾಕ್ಷಿ. ಎದೆ ಅಂತ ನೋಡಿಲ್ಲ, ತಲೆ, ಕೈ, ಕಾಲು ಅಂತ ಬಿಟ್ಟಿಲ್ಲ. ಸಿಕ್ಕ ಸಿಕ್ಕ ಜಾಗಕ್ಕೆ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ. ಇದರ ಪರಿಣಾಮ ಸ್ವಾಮಿಯ ಎದೆಯ ಎಲುಬು ಮುರಿದು ಹೋಗಿತ್ತು. ಶ್ವಾಸಕೋಶಕ್ಕೆ ಪಕ್ಕೆಲುಬು ಚುಚ್ಚಿದ್ರಿಂದ ಗಂಭೀರ ಗಾಯವಾಗಿತ್ತಂತೆ. ಅಷ್ಟೇ ಅಲ್ಲ, ಮೊಣಕಾಲು ಮೂಳೆ ಮುರಿದು ಹೋಗಿದ್ದು ಸ್ವಾಮಿಯ ಬಲಗಣ್ಣಿಗೂ ಗಂಭೀರ ಗಾಯ ಆಗಿತ್ತು. ಜೊತೆಗೆ ತಲೆ ಮತ್ತು ಮೆದುಳಿಗೆ ಗಂಭೀರ ಗಾಯಗಳಾಗಿದ್ವು. ಕೊನೆಗೆ ಮೆದುಳಿನಿಂದ ರಕ್ತಸ್ರಾವವೂ ಆಗ್ತಿದ್ದಂತೆ ರೇಣುಕಾಸ್ವಾಮಿ ಅಲ್ಲೇ ಪ್ರಾಣ ಬಿಟ್ಟಿದ್ದ. ಯಾವಾಗ ಸ್ವಾಮಿ ಸಾವನ್ನಪ್ಪಿದ್ದಾನೆ ಅನ್ನೋದು ಗೊತ್ತಾಯ್ತೋ ಪ್ರಾಣಿಯಂತೆ ಶವ ಎಳೆದೊಯ್ದಿದ್ರು. ಬಳಿಕ ಕಾರಿನ ಡಿಕ್ಕಿಯಲ್ಲಿ ಶವ ಎಸೆದು ಶೆಡ್ನಿಂದ ರಾಜಕಾಲುವೆಗೆ ಶಿಫ್ಟ್ ಮಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ darshan ಬಟ್ಟೆಯ ಮೇಲೆ ಸ್ವಾಮಿ ರಕ್ತದ ಕಲೆ ಬಿದ್ದಿತ್ತು. ಕೇವಲ darshan ಮಾತ್ರವಲ್ಲ, ಇತರೆ ಆರು ಆರೋಪಿಗಳ ಬಟ್ಟೆ ಮೇಲೂ ರಕ್ತದ ಕಲೆ ಇರೋದು ವರದಿಯಲ್ಲಿ ಉಲ್ಲೇಖವಾಗಿದೆ. ಕೈ ಸೇರಿದ ರಿಪೋರ್ಟ್ ಖಾಕಿ ಅಲರ್ಟ್. ಇಮೇಲ್ ಮೂಲಕ ಎಫ್ಎಸ್ಎಲ್ ವರದಿ ಪೊಲೀಸರ ಕೈ ಸೇರುತ್ತಿದ್ದಂತೆ ಫುಲ್ ಅಲರ್ಟ್ ಆಗಿದ್ದಾರೆ. ತನಿಖಾಧಿಕಾರಿ ಹಾಗೂ ಸಿಬ್ಬಂದಿ ಜೊತೆ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಸಭೆ ನಡೆಸಿದ್ದಾರೆ. ಪೊಲೀಸರು ಮಾಡಿರೋ ತನಿಖೆ ಹಾಗೂ ಎಫ್ಎಸ್ಎಲ್ ವರದಿ ತಾಳೆ ಹಾಕಿ ಚರ್ಚೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕಾನೂನು ತಜ್ಞರ ಮೊರೆ ಹೋಗಿದ್ದು ಸ್ವಾಮಿ ಕೊಲೆ ಕೇಸ್ನಲ್ಲಿ ಈ ಎಫ್ಎಸ್ಎಲ್ ವರದಿಗಳೇ ಸಾಕಾ ಅಥವಾ ಹೆಚ್ಚುವರಿಯಾಗಿ ಎಫ್ಎಸ್ಎಲ್ಗೆ ಏನಾದರೂ ಕಳಿಸಬೇಕಾ ಅಂತ ತಜ್ಞರ ಜೊತೆ ಚರ್ಚೆ ನಡೆಸಿದ್ದಾರೆ.
ಜೈಲಲ್ಲಿರೋ darshan ಅಂಡ್ ಗ್ಯಾಂಗ್ಗೆ ಸಂಕಷ್ಟಗಳ ಸರಮಾಲೆಯೇ ಸುತ್ತಕೊಳ್ತಿದೆ. ಒಂದರ ಮೇಲೊಂದರಂತೆ ಕಾನೂನು ಉರುಳುಗಳು ಕುತ್ತಿಗೆ ಬಿಗೀತಿವೆ. ಎಫ್ಎಸ್ಎಲ್ ವರದಿ ಬಂದ ಬೆನ್ನಲ್ಲೇ darshan ಅಂಡ್ ಗ್ಯಾಂಗ್ಗೆ ಮತ್ತೆ ದಶಕಂಟಕ ಎದುರಾಗಿದೆ. ದಶಕಂಟಕಗಳಲ್ಲಿ ಮೊದಲನೆಯದು ಆರೋಪಿಗಳ ಡಿಎನ್ಎ ಟೆಸ್ಟ್ ರಿಪೋರ್ಟ್, ಎರಡನೆಯದ್ದು ಕೃತ್ಯಕ್ಕೆ ಬಳಸಿದ್ದ ವಸ್ತುಗಳ ಎಫ್ಎಸ್ಎಲ್ ವರದಿ, ಮೂರನೆಯದ್ದು ಘಟನಾ ಸ್ಥಳದಲ್ಲಿನ ರಕ್ತದ ಕಲೆಗಳ ಮಾದರಿ ವರದಿ, ನಾಲ್ಕನೆಯದ್ದು ಘಟನಾ ಸ್ಥಳದ ಮಣ್ಣಿನ ಸ್ಯಾಂಪಲ್ಸ್ ವರದಿ, ಐದನೆಯದ್ದು ಆರೋಪಿಗಳು ಧರಿಸಿದ್ದ ಬಟ್ಟೆಗಳ ಪರೀಕ್ಷಾ ವರದಿ, ಆರನೆಯದ್ದು ಶೆಡ್ನಲ್ಲಿ ಸಂಗ್ರಹಿಸಿದ್ದ ಸಿಸಿಟಿವಿ ಫುಟೇಜ್, ಏಳನೆಯದ್ದು darshan ಮನೆಯ ಸಿಸಿಟಿವಿ ಫುಟೇಜ್ ವರದಿ, ಎಂಟನೆಯದ್ದು Stony Brook restaurant C C T V footage, ಒಂಬತ್ತನೆಯದ್ದು ಆರೋಪಿಗಳ ಮೊಬೈಲ್ ಫೋನ್ ರಿಟ್ರೀವ್ ವರದಿ, ಹತ್ತನೆಯದ್ದು ವಾಹನಗಳಲ್ಲಿನ ರಕ್ತದ ಕಲೆ ಜೊತೆಗೆ ಫಿಂಗರ್ ಪ್ರಿಂಟ್ ವರದಿ. ಈ ಹತ್ತು ವರದಿಗಳು darshan ಅಂಡ್ ಗ್ಯಾಂಗ್ ಅನ್ನ ನಿದ್ದೆಯಲ್ಲೂ ಕಾಡುವುದಕ್ಕೆ ಶುರುವಾಗಿವೆ. darshan ಸಂಕಷ್ಟದ ಸುಳಿಯಲ್ಲಿ ಸಿಲುಕಿರೋವಾಗಲೇ ಮತ್ತೊಬ್ಬ ನಟನ ಹೇಳಿಕೆ ಮತ್ತಷ್ಟು ಉರುಳಾಗುವ ಸಾಧ್ಯತೆ ಇದೆ. darshan ವಿರುದ್ಧ ಮತ್ತೊಬ್ಬ ನಟನ ಸಾಕ್ಷಿ ಸಂಕಷ್ಟ ಎದುರಾಗಿದೆ. ಹಾಸ್ಯ ನಟ ಚಿಕ್ಕಣ್ಣ ನಂತರ ನಟ ಯಶಸ್ ಸೂರ್ಯ ಹೇಳಿಕೆ ದಾಖಲಿಸಿಕೊಳ್ಳಲಾಗಿದೆ. ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ನಟನ ಹೇಳಿಕೆ ದಾಖಲಿಸಲಾಗಿದೆ. ಕೊಲೆ ನಡೆದ ದಿನ ಆರೋಪಿಗಳ ಜೊತೆ ಯಶಸ್ ಸೂರ್ಯ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಹೀಗಾಗಿ ಸಾಕ್ಷಿಯಾಗಿ ಹೇಳಿಕೆ ದಾಖಲಿಸಲಾಗಿದೆ.
ಒಟ್ಟಾರೆಯಾಗಿ ರೇಣುಕಾ ಸ್ವಾಮಿಯನ್ನ ಈ ರೀತಿಯಾಗಿ ಕ್ರೂರವಾಗಿ ಪಕ್ಕೆಲುಬು ಮತ್ತೆ ತಲೆ ಮೆದುಳೆಲ್ಲ ರಕ್ತಸ್ರಾವ ಆಗೋ ರೀತಿಯಲ್ಲಿ ಅಷ್ಟು ಕ್ರೂರವಾಗಿ ಕೊಲೆ ಮಾಡಿ ಕೊನೆಗೆ ಪ್ರಾಣಿಯಂತೆ ಎಳೆದೊಯ್ದು ಬಿಸಾಡಿರುವಂತಹ ಒಂದು ವಿಚಾರ ಗೊತ್ತಾಗಿದೆ. ಈ ಮೂಲಕವಾಗಿ ಪೊಲೀಸರು ಇವೆಲ್ಲವನ್ನ ಅಂಶಗಳನ್ನ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡುವ ಎಲ್ಲ ಒಂದು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಗಂಗಾಧರ್ ಭಕ್ತ, News eighteen Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.